ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ರೈತನ ಮಗನಾದ ನಾನು ರೈತ ಪರವಾದ ಯೋಜನೆಗಳನ್ನು ಕ್ಷೇತ್ರದ ವ್ಯಾಪ್ತಿಯಲ್ಲಿ ತಂದಿದ್ದೇನೆ ಎಂದು ಸ್ಥಳೀಯ ಶಾಸಕ ಟಿ.ರಘುಮೂರ್ತಿ ಹೇಳಿದ್ದಾರೆ. ಅವರು ನಗರದ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ ಆವರಣದಲ್ಲಿ ರಾಷ್ಟ್ರೀಯ ರೈತರ ದಿನಾಚರಣೆ ಹಾಗೂ ಆತ್ಮ ಯೋಜನೆ ಅಡಿ ರೈತರಿಗೆ ತರಬೇತಿ ಕಾರ್ಯಾಗಾರದಲ್ಲಿ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದರು. ಭಾರತೀಯ ಕೃಷಿ ವ್ಯವಸ್ಥೆಯಲ್ಲಿ ಪ್ರಸ್ತುತ ದಿನಮಾನಗಳಲ್ಲಿ ಮುಂದುವರೆದಿದೆ. ಇನ್ನು ರೈತರ ಕಲ್ಯಾಣಕ್ಕಾಗಿ ನಮ್ಮ ರಾಜ್ಯ ಸರ್ಕಾರ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದೆ. ಕೃಷಿಗೆ ಪೂರಕವಾಗಿ ಬೆಳವಣಿಗೆಗೆ ಚೌಧರಿ ಚರಣ್ ಸಿಂಗ್ ಮೈಲುಗಲ್ಲು ಹಾಕಿದ್ದಾರೆ. ಚಿತ್ರದುರ್ಗ ಜಿಲ್ಲೆಯ ಗಮನಾರ್ಹ ಬದಲಾವಣೆ ತರಲಾಗಿದೆ. ಇಂದು ವೇದಾವತಿ ನೀರು ರೈತರ ಬೆಳೆಗಳಿಗೆ ವರದಾನವಾಗಿದೆ. ಅದರಂತೆ ಮುಂದಿನ ದಿನಗಳಲ್ಲಿ ತಾಲೂಕಿನ ಎಲ್ಲಾ ಕೆರೆಗಳಿಗೆ ಅಪ್ಪರ್ ಭದ್ರಾ ಯೋಜನೆಯಲ್ಲಿ ನೀರು ತುಂಬಿಸುವ ಕೆಲಸವಾಗುತ್ತದೆ ಎಂದಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷ ರೆಡ್ಡಿಹಳ್ಳಿ ವೀರಣ್ಣ ಮಾತನಾಡಿದರು. ರಾಜ್ಯ ರೈತ ಸಂಘದ ಉಪಾಧ್ಯಕ್ಷ ಕೆಪಿ ಭೂತಯ್ಯ, ಕೃಷಿ ಜಂಟಿ ನಿರ್ದೇಶಕ ಮಂಜುನಾಥ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ರಾಜ್ಯ ಉಪಾಧ್ಯಕ್ಷ ರೆಡ್ಡಿಹಳ್ಳಿ ವೀರಣ್ಣ, ಕೆಪಿ ಭೂತಯ್ಯ, ಚಿಕ್ಕಣ್ಣ, ಕಿಸಾನ್ ನಾಗರಾಜ್, ಜಿಲ್ಲಾ ನಾಮನಿರ್ದೇಶನ ಸದಸ್ಯ ರಂಗಸ್ವಾಮಿ, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಗದ್ದಿಗೆ ತಿಪ್ಪೇಸ್ವಾಮಿ, ವಿಶ್ವನಾಥ್, ಕೆಡಿಪಿ ಸದಸ್ಯ ರಮೇಶ್, ಬಸವರಾಜ್, ನೇತ್ರಾವತಿ ಪಾಲಯ್ಯ, ಜಾಕೀರ್ ಹುಸೇನ್, ಸುರೇಶ್, ಶ್ರೀನಿವಾಸ್, ಕರಿಕೆರೆ ತಿಪ್ಪೇಸ್ವಾಮಿ, ವೀರೇಶ್, ದಯಾನಂದಮೂರ್ತಿ, ಡಾಕ್ಟರ್ ಶಿವಲಿಂಗಪ್ಪ, ಉಪಕೃಷಿ ನಿರ್ದೇಶಕ ಉಮೇಶ್, ಸಹಾಯಕ ಕೃಷಿ ನಿರ್ದೇಶಕ ರಮೇಶ್, ರೇಷ್ಮೆ ಇಲಾಖೆ ಸಹಾಯಕ ಅಧಿಕಾರಿಗಳು, ಮೀನುಗಾರಿಕೆ ಸಹಾಯಕ ಅಧಿಕಾರಿಗಳು, ಪಶುಸಂಗೋಪನೆ ಅಧಿಕಾರಿಗಳು, ಇತರರು ಹಾಗೂ ರೈತ ಮುಖಂಡರು ಹಾಜರಿದ್ದರು.
ಯಾವತ್ತೂ ಕೂಡ ಒತ್ತಡ ಇರ್ಬೇಕಾಗ್ತದೆ. ನಾವು ಯಾವಾಗ್ಲೇ ಆಗ್ಲಿ ರೈತ ಸಂಘದ ಮುಖಂಡರು ಅವರೆಲ್ಲಾನು ಸ್ಟ್ರೈಕ್ ಮಾಡ್ತಾರೆ ಅಂದ್ರೆ ಬಿಡಪ್ಪ ಇವ್ರು ಇದ್ದಿದ್ದ ಅಂತ ಅನ್ನಲ್ಲ, ಏನಿದೆ ಅಂತ ಗಮನಿಸ್ತೀವಿ. ಯಾಕಂದ್ರೆ ಬರೀ MLA ಎಲ್ಲ ಕೇಳಿ ಮಾಡಕ್ಕಾಗಲ್ಲ, ಎಲ್ಲರೂ MP ಮಾಡಕ್ಕಾಗಲ್ಲ, ಎಲ್ಲರೂ ಸೇರಿ ನಾವು ಮಾಡ್ಬೇಕು. ಅಂದ್ರೆ ನಾವು ಪ್ರತಿನಿಧಿಸ್ತೀವಿ ಇಲ್ಲಿ, ಆ ಜಾಗದಲ್ಲಿ ನಮ್ಮ ಕೆಲಸ ನಾವು ಮಾಡ್ಬೇಕಾಗ್ತದೆ. ರೈತ ಸಂಘದ ಮುಖಂಡರು ಅವರು ತಾಲೂಕ್ ಲೆವೆಲ್ ಮಾಡ್ತಾರೆ, ಜಿಲ್ಲಾ ಲೆವೆಲ್ ಮಾಡ್ತಾರೆ, ಡಿಸ್ಟಿಕ್ ಅಲ್ಲಿ ಕೇಂದ್ರ ನಮ್ಮ ಸ್ಟೇಟ್ ಲೆವೆಲ್ ಅಲ್ಲಿ ಮಾಡ್ತಾರೆ, ಪ್ರತಿಭಟನೆ ಮಾಡ್ಬೋದು. ಆದ್ರೆ ಈ ನಮಗೆ ಒಂದು ಅವಕಾಶ ಜನಪ್ರತಿನಿಧಿಗಳಾದಂತವ್ರಿಗೆ ಅಲ್ಲಿ ಅಧಿವೇಶನಗಳಲ್ಲಿ ನಾವು ವಿಧಾನಸಭೆ ಇರ್ಬೋದು, ಲೋಕಸಭೆ ಇರ್ಬೋದು, ಜೊತೆಗೆ ಕಚೇರಿಗಳಲ್ಲಿ ಇರ್ಬೋದು, ಅದೇ ಅಧಿಕಾರ ನಮ್ಮ ಚಳ್ಳಕೆರೆ ಜನರು ನನಗೆ ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಅವರ ಋಣವನ್ನು ಯಾವತ್ತೂ ಕೂಡ ನಾನು ಮರೆಯೋದಿಲ್ಲ. ನನಗೆ ಒಂದು ಅವಕಾಶ, ಆ ಅವಕಾಶವನ್ನ ಈ ಜನರಿಗೆ ತಲುಪಿಸಂತಂದ್ರೆ ನನ್ನ ಮೊದಲೇ ಆದ್ಯತೆ. ಹಾಗಾಗಿ ಇವತ್ತು ರೈತ ದಿನಾಚರಣೆ ನಮ್ಮ ಅಧಿಕಾರಿಗಳು ಬಹುಶಃ ಯಾರೇ ಅವ್ರು ಕೇಳಿದ್ರು ಕೆಲವೊಂದು ಮಾಹಿತಿ ಇಲ್ದಲ್ಲೇ ಮಾತಾಡ್ಬೋದು. ಅದನ್ನ ನೀವು ಯಾರೇ ಗಂಭೀರತೆ ತಗೊಳ್ದೆ ಏನಪ್ಪಾ ಕೆಲವ್ರು ಅಂತಾರೆ ಏನ್ ಮಾಡಿದ್ರೆ ಅಂತಾರ ಬಿಡ್ರಿ ಅಂತಲ್ಲ, ಅಂದ್ರೆ ಮಾಹಿತಿ ಕೊರತೆ ಇರ್ತದೆ. ಇವಾಗ ಕೇಳಿದ್ರು ತಿಪ್ಪೇಸ್ವಾಮಿ ಅವರು ಹಿರಿಯೂರಲ್ಲಿ ಬಂದಿದ್ದೆ, ಹಿರಿಯೂರು 3 ಕೋಟಿ ಭದ್ರಾ ಮೇಲ್ದಂಡೆ ಯೋಜನೆ 4 ಜಿಲ್ಲೆ, ಚಿಕ್ಕಮಗಳೂರು, ಚಿತ್ರದುರ್ಗ, ತುಮಕೂರು ಮತ್ತು ದಾವಣಗೆರೆ. ಅದರಲ್ಲಿ ತಾಲೂಕುಗಳು 12. ಚಿಕ್ಕಮಗಳೂರು ತಾಲೂಕು ನಾವು ಎರಡು, ಚಿಕ್ಕಮಗಳೂರು ಡಿಸ್ಟಿಕ್ ನಾವು 2 ತಾಲೂಕು, ಒಂದು ತರೀಕೆರೆ ಮತ್ತೆ ಕಡೂರು. ತುಮಕೂರು ನಾವು 3 ತಾಲೂಕು, ಚಿಕ್ಕನಾಯಕನಹಳ್ಳಿ, ಶಿರಾ ಮತ್ತೆ ಪಾವಗಡ. ಚಿತ್ರದುರ್ಗ ಜಿಲ್ಲೆ 6 ತಾಲೂಕು, ದಾವಣಗೆರೆ ಜಿಲ್ಲೆ 1 ತಾಲೂಕು, 12 ತಾಲೂಕು. ಅದರಲ್ಲಿ 2 ಬ್ರಾಂಚ್ಗಳಿದಾವೆ. Tumakuru branch canal, Chitradurga branch canal. Chitradurga branch canal 135 kilometre open canal. ಎಲ್ಲಿವರೆಗೂ? ಎಲ್ಲಿ ನಮ್ಮ ಬೆಳಗಟ್ಟ ಆಯ್ಕಲ್ ಇದೆ ಅಲ್ಲಿವರೆಗೂ ಓಪನ್ ಕೆನಲ್ ಇದೆ. ಅಲ್ಲಿಂದ ಪೈಪ್ ಲೈನ್ ಇದೆಲ್ಲ ಇದೆ. ಇವಾಗ ನಾವು ಯಾವ ಹಂತದಲ್ಲಿ ಇದೀವಿ ಅಂದ್ರೆ, ಅಟ್ಲೀಸ್ಟ್ ನಮ್ಮ ಚಿತ್ರದುರ್ಗ ಜಿಲ್ಲೆಯಲ್ಲಿ ಕೇವಲ ಈಗಾಗಲೇ ಗೋನೂರ್ ಹತ್ರ ಅಕ್ವಾಡಕ್ಟ್ ಇದೆ ನೋಡಿ, ಅಲ್ಲೆಲ್ಲ ಲೆವೆಲ್ ಇಲ್ಲ, ಇಡೀ ಕಂಬಗಳೆಲ್ಲ ಹಾಕಿ ಅಲ್ಲಿ ಅಕ್ವಾಡಕ್ಟ್ ಕಟ್ತಾ ಇದೀವಿ. ಅಕ್ವಾಡಕ್ಟ್ ಕಟ್ಟೋದಕ್ಕೆ ದುಡ್ಡು ಜೊತೆಗೆ ಒಂದು 2 ಕಿಲೋಮೀಟರ್ ಏನು ಅಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ವೈ ಜಂಕ್ಷನ್ ಹತ್ರ ಪ್ರಾಬ್ಲಮ್ ಇದೆ, ಅದನ್ನ ಮುಗಿಸಿ ನಮ್ಮ ಉದ್ದೇಶ ಮೊನ್ನೆ ನಾನು ಅಧಿವೇಶನದಲ್ಲಿ ಕೇಳಿರ್ತಕ್ಕಂಥದ್ದು, ಅದನ್ನ ಕಂಪ್ಲೀಟ್ ಮಾಡಿದ್ರೆ ಈಗಾಗಲೇ ವ್ಯವಸ್ಥೆ ಎಲ್ಲ ಪೈಪ್ಲೈನ್ ಎಲ್ಲ ಆಗಿದೆ. ಬಹುಶಃ ಈ ಮೊಣಕಾಲ್ಮೂರು ಬ್ರಾಂಚ್ ಕೆನಲ್ ಕೆಲವು ಕಡೆ ಆಗ್ತಾ ಇದೆ, ಸುಮಾರು 80-90% ಪೈಪ್ಲೈನ್ ಎಲ್ಲ ಕೆರೆಗಳಿಗೆ ಆಗೋಗ್ಬಿಟ್ಟಿದೆ. ಅದನ್ನ ಕಂಪ್ಲೀಟ್ ಮಾಡಿದ್ರೆ ಬಹುಶಃ ನಮಗೆ ಕೆರೆಗಳಿಗೆ ನೀರು 40ರಿಂದ 50% ಪ್ರತಿ ವರ್ಷ ಯಾವ ರೀತಿಯಾಗಿ ನಮ್ಮ ಇದರಲ್ಲಿ 0.25 TMC ನ ವಾಣಿ ವಿಲಾಸ ಸಾಗರದಿಂದ ನಾವು ಬಿಡಿಸ್ಕೊಳ್ತಾ ಇದ್ದೀವಿ. ಅವಶ್ಯಕತೆ ಇದ್ದಂತ ಸಂದರ್ಭದಲ್ಲಿ ಪ್ರತಿ ವರ್ಷನೂ ಕೂಡ ಪ್ರತಿಯೊಂದು ಕೆರೆಗೆ, ನಮ್ಮ ಚಳ್ಳಕೆರೆಯಲ್ಲಿ 51 ಕೆರೆ ಇರ್ತಕ್ಕಂಥದ್ದು, ಜಿಲ್ಲೆಯಲ್ಲಿ 160 ಇದೆ, ಸುಮಾರು 367 ಕೆರೆ ಅದಕ್ಕೆ ಇದೆ. ಈ ಏನ್ ನಮ್ಮ ಭದ್ರಾ ಮೇಲ್ದಂಡೆ ಯೋಜನೆ ಅಂತ ನಾವು ಮಾತಾಡ್ತಿದೀವಿ, ಅದರಲ್ಲಿ 4 ಡಿಸ್ಟಿಕ್ ಸೇರಿ 12 ತಾಲೂಕು ಸೇರಿ 367 ಕೆರೆನ 40ರಿಂದ 50% ನೀರು ತುಂಬಂತದ್ದು. ಇದಕ್ಕೆ ನೀರು RTMC. ಅದಾದ ನಂತರ ಇನ್ನು ಹನಿ ನೀರಾವರಿ ಯೋಜನೆ, ಡ್ರಿಪ್ ಇರಿಗೇಷನ್. ಡ್ರಿಪ್ ಇರಿಗೇಷನ್ಗೆ ಸುಮಾರು 2,25,000 ಹೆಕ್ಟೇರ್, ಸುಮಾರು 5,25,000 ಎಕರೆ ಆಗ್ತದೆ. ಅದಕ್ಕೆ ಹನಿ ನೀರಾವರಿ ಯೋಜನೆ, ಅದಕ್ಕೆ ಸುಮಾರು ನಾವೇನು 21 TMC ಅದಕ್ಕೆ ಬರ್ತದೆ, 21.9 TMC ಹನಿ ನೀರಾವರಿಗೆ, ಮತ್ತೆ 2 TMC ನೀರು ವಾಣಿವಿಲಾಸ ಸಾಗರಕ್ಕೆ, ಅದರಲ್ಲಿ 0.25 TMC ನೀರು ನಮ್ಮ ಕ್ಷೇತ್ರಕ್ಕೆ ಭಾಗ, ಇವೆಲ್ಲ ಹಂಚಿಕೆ ಆಗಿರ್ತಕ್ಕಂಥದ್ದು. ಇಂಥ ವ್ಯವಸ್ಥೆಯಲ್ಲಿ ಇದೀವಿ. ಅದಕ್ಕೆ ನಮಗೆ ನಾವೆಲ್ಲ ನಮ್ಗೆ ಚರ್ಚೆ ಮಾಡಕ್ಕೆ ಅಂದ್ರೆ ಅವತ್ತು ಸಮಯ ಇಲ್ಲ ಅಂತ ನಮ್ಗೆ ಉತ್ತರ ಕೊಟ್ರು. ನಮ್ಮ ಬೇಡಿಕೆ ಏನಿತ್ತು, ಅಟ್ಲೀಸ್ಟ್ ನಮಗೆ ಚಿತ್ರದುರ್ಗ ಬ್ರಾಂಚ್ ಕೆನಲ್ ಕಂಪ್ಲೀಟ್ ಮಾಡಿದ್ರೆ ನಮ್ಮ 6 ತಾಲೂಕು ಸೇರಿ ದಾವಣಗೆರೆ ಡಿಸ್ಟಿಕ್ ಅಲ್ಲಿ ಜಗಳೂರು ತಾಲೂಕು, ಇದಾದ ನಂತರ ಇಲ್ಲಿಂದನೇ ಪಾವಗಡಕ್ಕೆ ಹೋಗೋದು ನೀರು. ನಮ್ಮ ವೇದಾವತಿ ನದಿ ದಾಟಿ ಕ್ಯಾದಿಗುಂಟೆ ಹತ್ರ ನಾವು ಅಲ್ಲಿ ಒಂದು ಕಲೆಕ್ಷನ್ ಮಾಡ್ಕೊಂಡು ಅಲ್ಲಿಂದ 21 ಕೆರೆಗೆ ನಮ್ಮ ಕ್ಷೇತ್ರಕ್ಕೆ 35 ಕೆರೆಗಳು ಪಾವಗಡ. ಹೀಗಾಗಿ ಇದನ್ನ ನಾವು ಕೇಳಂತ ವ್ಯವಸ್ಥೆ ನಾವು ಮಾಡಿದ್ವಿ. ಕೆಲವೊಬ್ರು ಸುಮ್ಮನೆ ಕಾಟಾಚಾರಕ್ಕೆ ಏನನ್ನ ಬಿತ್ತಬೇಕು, ಬಿತ್ತಿದೆ, ಮಳೆ ಬರ್ಲಿಲ್ಲ, ಇದಾಗಿಲ್ಲ ಅಂತಲ್ಲ. ಖಂಡಿತವಾಗ್ಲೂ ನಮ್ಮ ಮನ್ಸು ಯಾವ ರೀತಿಯಾಗಿ, ನಮ್ಮ ಇಚ್ಛಾಶಕ್ತಿ ಯಾವ ರೀತಿಯಾಗಿರ್ಬೇಕು, ಪರಿಹಾರಕ್ಕಿಂತ ಜಾಸ್ತಿ ನಾನು ಬಿತ್ತಿ, ನಾನು ಬೆಳೆದು ಒಳ್ಳೆ ರೇಟನ್ನು ತಗೊಂಡು ನಾನು ಉತ್ತಮವಾದ ಒಂದು ರೈತ ಆಗ್ಬೇಕನ್ನೋ ಒಂದು ಮನೋಭಾವದಲ್ಲಿ ನಾವು ರೈತರು ಮಾಡ್ಬೇಕಾಗ್ತದೆ. ಅದರಲ್ಲಿ ಬಹಳಷ್ಟು ಜನ ರೈತರು ಖಂಡಿತವಾಗ್ಲೂ ಸಫಲರು ಕೂಡ ಆಗಿದ್ದಾರೆ. ಹಾಗಾಗಿ ಅಂತ ಒಂದು ಯೋಚನೆಯನ್ನು ಇಟ್ಟು ಕೂಡ ಇಲ್ಲಿ ವಿಫಲರಾಗ್ತಾರೆ. ನೈಸರ್ಗಿಕ ವಿಕೋಪ ಇರ್ಬೋದು, ಬೇರೆ ಬೇರೆ ಕಾರಣಗಳಿಂದ ಅವರಿಗೆ ನಷ್ಟ ಆದಂತ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಮಟ್ಟದಲ್ಲಿರ್ತಕ್ಕಂಥ ಅಧಿಕಾರಿಗಳು ಸರಿಯಾದ ಮಾಹಿತಿಯೊಂದಿಗೆ ಅದಕ್ಕೆ ಸರ್ಕಾರ ಯೋಜನೆಗಳು ಏನಿದೆ, ಯೋಜನೆಗಳು ಯಾವತ್ತೂ ರೂಪಿಸ್ತಾರೆ. ಆ ಯೋಜನೆಗೆ ಪೂರಕವಾಗಿ ಕಾನೂನುಗಳು ಕೂಡ ಇರ್ತದೆ. ಕೆಲವೊಂದು ಸಂದರ್ಭದಲ್ಲಿ ಆ ಕಾನೂನು ವ್ಯಾಪ್ತಿನಲ್ಲಿ ಕೆಲವೊಂದು ಮಾನದಂಡಗಳು ಅದರಲ್ಲಿ ಬರಲಿಲ್ಲ ಅಂದ ಸಂದರ್ಭದಲ್ಲಿ ಅಧಿಕಾರಿಗಳು ಕೂಡ ಕಷ್ಟ ಆಗ್ತದೆ. ಆದ್ರೆ ಪ್ರಯತ್ನ ನಮ್ಮ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಮಾಡ್ಬೇಕಾಗುತ್ತೆ. ಆವಾಗ ಖಂಡಿತವಾಗ್ಲೂ ರೈತ ಸಂಘದ ಮುಖಂಡ.
ನಮಗೆ 4 ವಾರ ಇದು ಆಗಿದೆ, ಏನು ಒಣ ಹವೆ ಬಂದಿದೆ, ಅದಕ್ಕೆ ನೀವು ಕೊಡಿ ಅಂತ ನೀವು ಕೇಳ್ತಾ ಇದ್ದೀರಿ. ಇದಕ್ಕೆ ಪೂರಕವಾಗಿ ನಾವು ಕೃಷಿ ಇಲಾಖೆ, ಕಂದಾಯ ಇಲಾಖೆ ಮತ್ತು ಬೆಳೆ ವಿಮೆ ಕಂಪನಿ ಮೂವರನ್ನು ಸಹ ಸೇರ್ಕೊಂಡು ಇದನ್ನ ಏನೋ ಒಂದು ಜಂಟಿ ಸಮೀಕ್ಷೆಯನ್ನ ಮಾಡಬೇಕಾಗಿದೆ. ಜಂಟಿ ಸಮೀಕ್ಷೆ ಮಾಡಿದಂತ ಸಂದರ್ಭದಲ್ಲಿ ಈ ಬೆಳೆ ಚೇತರಿಕೆ ಆಗಿರ್ತಕ್ಕಂಥದ್ರಿಂದ ಬೆಳವಣಿಗೆನೂ ಸಹ ಇದೆ. ಅದಕ್ಕೆ ಯಾಕಂದ್ರೆ ತಂದೆ ಆಗಿರ್ತಕ್ಕಂಥ ಮಾನದಂಡಗಳು ಇರ್ತವೆ, ಇದನ್ನು ಸಹ ವಿಜ್ಞಾನದ ಆಧಾರಿತ ಮಾನದಂಡಗಳನ್ನ ಇದನ್ನ ಮಾಡಿರ್ತಾರೆ. ಅದಕ್ಕೆ ಪೂರಕವಾಗಿ ಅವತ್ತು ಎಷ್ಟು ಕೊಂಬೆಗಳು, ಕಿಸಲುಗಳು, ಅದರ ನಂತರ ಏನು ಎಷ್ಟು ಕಾಯಿಗಳು, ಹೂವು ಬಂದಿದೆ ಅಂತಕ್ಕಂಥದ್ರ ಮೇಲೆ ಇದಾಗಿದೆ. ಅವತ್ತು ಜಂಟಿ ಸಮೀಕ್ಷೆ ಅನ್ವಯ 50%ಕ್ಕಿಂತ ಇಳುವರಿ ಕಡಿಮೆ ಬರ್ತಕ್ಕಂಥ ಸಂಭವ ಇಲ್ಲ ಅಂತಕ್ಕಂಥ ಇದನ್ನು ಮಾಡಿರ್ತಕ್ಕಂಥದ್ದಿದೆ. ಅದಕ್ಕೆ ನಾವು ಇನ್ನೂ ಸ್ವಲ್ಪ ಒಂದು ಫೈಟ್ ಮಾಡ್ತಾ ಇದ್ದೀವಿ, ನೋಡೋಣ. ಒಂದು ವೇಳೆ ನಿಮಗೆ ಈ ಒಂದು ಮಧ್ಯಂತರ ಬೆಳೆ ವಿಮೆ ಪರಿಹಾರ ಕೊಡ್ಲಿಕ್ಕೆ ಆಗಿಲ್ಲ ಅಂತಂದ್ರೆ ಕನಿಷ್ಠ ನಿಮಗೆ ಬೆಳೆ ಕಟಾವು ಪ್ರಯೋಗಗಳ ಮೂಲಕ ಒಂದು 15ರಿಂದ 20% ವರೆಗೂ ನಿಮಗೆ ಈ ವಿಮೆ ಬರ್ತಕ್ಕಂಥ ಸಂಭವ ಇರುತ್ತೆ. ಅದು ಆ ಸಂಭವನೂ ಸಹ ಇದೆ.
ಒಂದ್ ಚೀಲ ಕಡಲೆ ಬೀಜ ಹಾಕಿದ್ರೆ ಒಂದ್ ಚೀಲ ಕಡಲೆಕಾಯಿನೂ ಬಂದಿಲ್ಲ ಸರ್.
ಅಲ್ಲ, ಅದಕ್ಕೆ ಬರುತ್ತೆ, ನಿಮಗೆ ಬರುತ್ತೆ, ಕಡಲೆಕಾಯಿ ಬರುತ್ತೆ, ನೀವು ನಿಶ್ಚಿಂತೆಯಿಂದ ಇರ್ರಿ. ಕಡಲೆಕಾಯಿ ನೀವು ನಿಶ್ಚಿಂತೆಯಿಂದ ಇರ್ಬೋದು. ಕ್ಲಿಯರ್ ಆಯ್ತಾ? ಇನ್ನ ತೊಗರಿ ಬೆಳೆಗೆ ಸಂಬಂಧಪಟ್ಟ ಹಾಗೆ ನೋಡಿ, ಇದರಲ್ಲಿ ಏನಾಗಿದೆ, ಸೆಪ್ಟೆಂಬರ್ ತಿಂಗಳಲ್ಲಿ ಸುಮಾರು 72ರಿಂದ 80% ವರೆಗೂ ಮಳೆ ಕೊರತೆಯಾಗಿದೆ. ಅಕ್ಟೋಬರ್ 6ನೇ ತಾರೀಕಿಂದ ಮಳೆ ಸತತವಾಗಿ ಆಗಿರ್ತಕ್ಕಂಥದ್ರಿಂದ ಇವತ್ತು ತಮಗೂ ಸಹ ಗೊತ್ತಿರ್ತಕ್ಕಂಥದ್ದಿದೆ, ಏನು ತೊಗರಿ ಬೆಳೆನಲ್ಲಿ ಇಳುವರಿನೂ ಬರ್ತಾ ಇರ್ತಕ್ಕಂಥದ್ದಿದೆ, ಕೆಲವು ಕಡೆ ಬರ್ತಾ ಇಲ್ಲ. ಅಲ್ಲ, ಕೆಲವು ಕಡೆ ನಾನು ಹೇಳಿದೆ, ಇರ್ಲಿ ಇರ್ಲಿ ಪರವಾಗಿಲ್ಲ, ಕೆಲವು ಕಡೆ ಇರ್ಲಿ ನೋಡಿ, ಸುಮ್ಮನೆ ಇರ್ರಿ.
5 ವಾರ ಅಂತೂ ಮಳೆ ಬಂದಿಲ್ಲ ಅಂತ ಖಚಿತ ಇದೆ ತಾನೆ? ಬಿಡ್ರಿ,
ಈಗ ನೋಡಿ, ಸರ್ಕಾರ ಕೊಡಿ ಅಂತ ಅನ್ಕೊಳ್ಳಿ, ಹಾಗೆ ದಯವಿಟ್ಟು ಕೇಳಿಸ್ಕೊಳ್ಳಿ. ಸರ್ಕಾರ ಕೊಡಿ ಅಂತ ಕೂಡಲೇ ಕೊಡ್ಲಿಕ್ಕಾಗಲ್ಲ, ಅಥವಾ ಕೊಡುವಂತ ಮಾನದಂಡಗಳು ಇರುತ್ತೆ. ಈ ಮಾನದಂಡಗಳೇನು? ಒಂದು ಪ್ರಿವೆಂಟೆಡ್ ಸೋಯಿಂಗ್, ನಾವು ನಿರ್ಬಂಧಿತ ಬಿತ್ತನೆ ಅಂದ್ರೆ 75% ಗಿಂತ ಹೆಚ್ಚಿನ ಪ್ರದೇಶದಲ್ಲಿ ಬಿತ್ತನೆ ಆಗ್ಲಾರದೆ ಇದ್ದಂತ ಪರಿಸ್ಥಿತಿನಲ್ಲಿ ಇದ್ದಂತ ಸಂದರ್ಭದಲ್ಲಿ ಆಗ ಕಟ್ಟಿರ್ತಕ್ಕಂಥ ವಿಮೆನಲ್ಲಿ 25% ವರೆಗೂ ಅವ್ರಿಗೆ ಬರುತ್ತೆ. ಈ ಸಾರಿ ಈ ಹಿರಿಯೂರು ತಾಲೂಕಿನಲ್ಲಿ ಬಂದಿದೆ, ಅದು ಕೊಡ್ತಾ ಇದ್ದೇವೆ. ಈಗ ನಮ್ಮ ಚಳ್ಳಕೆರೆ ತಾಲೂಕಿನಲ್ಲಿ ಮಧ್ಯಂತರ ಬೆಳೆ ವಿಮೆ ಪರಿಹಾರಕ್ಕೆ ಸಂಬಂಧಪಟ್ಟ ಹಾಗೆ ಸೆಪ್ಟೆಂಬರ್ ಅಲ್ಲಿ 4 ವಾರಗಳವರೆಗೂ ಈ ಒಂದು ಶುಷ್ಕ ವಾತಾವರಣ ಅಂದ್ರೆ ಡ್ರೈ ವೆದರ್ ಇದ್ದಿದ್ದಕ್ಕಾಗಿ ಮತ್ತೆ ಮಳೆನೂ ಸಹ 72ರಿಂದ 80% ವರೆಗೂ ಕೊರತೆ ಆಗಿದ್ದಕ್ಕಾಗಿ ನಾವು ಏನಾದ್ರು ಮಾಡಿ ಮಧ್ಯಂತರ ಪರಿಹಾರ ವಿಮೆಯನ್ನ ಕೊಡಿಸ್ಬೇಕು ಅನ್ನೋ ಒಂದು ದೃಷ್ಟಿನಲ್ಲಿ ಇದು ಮಾಡಿದ್ವಿ. ಆದ್ರೆ ಅಕ್ಟೋಬರ್ 6ನೇ ತಾರೀಕಿನಿಂದ ಸತತವಾಗಿ ಮಳೆ ಆಗಿದ್ರಿಂದ ಇವನ್ ನವೆಂಬರ್ ಅಲ್ಲಿ ಎರಡು ವಾರದಲ್ಲಿ 2 ಸರಿ ಮಳೆ ಆಗಿತ್ತು. ಹಾಗಾಗಿ ಅದು ಬೆಳೆ ಚೇತರಿಕೆ ಆಗಿರ್ತಕ್ಕಂಥದ್ರಿಂದ ಕೆಲವು ಕಡೆ ಏನು ಈಗ ನಮ್ಮ ಬೆಳೆ ಕಟಾವು ಪ್ರಯೋಗಗಳು ಆಗ್ತಾ ಇದೆ, ಆಗ್ತಾ ಇರ್ತಕ್ಕಂಥ ಬೆಳೆ ಕಟಾವು ಪ್ರಯೋಗಗಳಲ್ಲಿ ಇಳುವರಿನೂ ಸಹ ಬಂದಿರ್ತಕ್ಕಂಥದ್ದು ಸಹ ಇದೆ. ಇಳುವರಿ ಬಂದಿರತಕ್ಕಂಥದ್ರಿಂದ ನಾವು ಈಗ ಈ ಹಂತದಲ್ಲೇನೆ ಏನು ಬೆಳೆ ವಿಮೆ ಬರುತ್ತಾ ಬರುವುದಿಲ್ಲ ಅಂತ ಹೇಳ್ತಕ್ಕಂಥದ್ದು ಕಠಿಣ ಇದೆ. ಇನ್ನು ಅದಕ್ಕೆ ಡ್ರೈಯೇಜ್ ರೇಷಿಯೋ ಅಂತಕ್ಕಂಥದ್ದು ಅಂದ್ರೆ ಅದನ್ನ ಒಣಗಿಸಿ ಈ ಒಂದು ಹಸಿ ತೂಕಕ್ಕೂ ಒಣ ತೂಕಕ್ಕೂ ಏನು ವ್ಯತ್ಯಾಸ ಬರುತ್ತೆ ಅದರ ಮೇಲೆ ಇದನ್ನ ಫಲಿತಾಂಶ ಬರುತ್ತೆ ಇರುತ್ತೆ ಸರ್.
ಚಳ್ಳಕೆರೆಗೆ ಎಷ್ಟು?
Challakere ಸುಮಾರು ಅದರಲ್ಲಿ ಒಂದು 50% ಗಿಂತ ಹೆಚ್ಚಿಗೆ Challakere ಬರುತ್ತೆ ಸರ್, ಬರುತ್ತೆ ಸರ್, ಬರುತ್ತೆ ಸರ್, ಬರುತ್ತೆ ಸರ್.
50ರಿಂದ 60 ಬರುತ್ತೆ. ತೊಗರಿ ಬೆಳೆದ ಮಧ್ಯಂತರದ್ದು
ಅದೇ ತೊಗರಿ ಬೆಳೆ ನಮ್ಮ ಶಿವಲಿಂಗಪ್ಪನವರು ಹಾಗೆ ನಮ್ಮ ದಯಾನಂದ್ ಮತ್ತೆ ಅವ್ರ ತಂಡನು ಕೆಲಸ ಮಾಡ್ತಾ ಇದ್ದಾರೆ. ಪಾಪ ಅವರು ನಿರಂತರವಾಗಿ ಒತ್ತಡ ಹೇರಿ ಇದು ಮಾಡ್ತಾ ಇದ್ದಾರೆ. ನಾವು ಸಹ ನೋಡ್ತಾ ಇದ್ದೀವಿ. ಒಂದು ಒಂದು ಏನಾದ್ರು ಒಂದು ಮಾಡ್ತೀವಿ ಸರ್, ನಿಮಗೆ ಒಂದು ಪಾಸಿಟಿವ್ ಆಗಿ ಏನಾದ್ರು ಒಂದು ಮಾಡ್ತೇವೆ.
ಮಧ್ಯಂತರದೊಂದು ಕೊಟ್ಬಿಡಿ ಸರ್, ಬೇರೆ ನಾವು ಕೇಳೋದೇ ಇಲ್ಲ. ಮಧ್ಯಂತರದೊಂದು ಕೊಟ್ಬಿಡಿ ಸಾಕು.
ಅದೇ ಇಲ್ಲ, ಖಂಡಿತ ನೋಡಿ ರೈತರಿಗೆ ಬದುಕು.
ಇಲ್ಲ, ನಾನು ಅನೌನ್ಸ್ ಮಾಡೋದಲ್ಲ. ಏ ಇಲ್ಲ ನೋಡ್ರಿ, ಶಿವಲಿಂಗಪ್ಪವ್ರೆ, ಅದು ಮಿಡ್ ಸೀಸನ್ ಅಡ್ವರ್ಸಿಟಿದು ಏನಾಗಿದೆ ಕರೆಕ್ಟಾಗಿ ಏನಿದೆ ಅದನ್ನ ಹೇಳಿ.
ಎಸ್ ಸರ್.
ಕೊಡಿಸ್ಕೊಡ್ತೀನಿ ಮಾಡ್ಕೊಡ್ತೀನಿ ಅನ್ನೋದಿಲ್ಲ. ಏನ್ ಪರಿಸ್ಥಿತಿ ಕರೆಕ್ಟಾಗಿ ಹೇಳ್ಬೇಕಷ್ಟೇ.
ಈಗ ನೋಡಿ, ಆಕ್ಚುಲಿ ಮಾಡಬೇಕಾಗಿತ್ತು, ಬಿತ್ತನೆ ಮಾಡಬೇಕು ಅಂತಾನೆ ನಾನು ಬೆಳೆ ವಿಮೆಯನ್ನು ಕಟ್ಟಿದ್ದೆ. ಮಳೆ ಬರಲಿಲ್ಲ, ಬಿತ್ತನೆ ಆಗಿಲ್ಲ. ಬಿತ್ತನೆ ಆಗಿಲ್ಲ ಅಂದ್ರೆ ಯಾವ ಪ್ರಮಾಣದಲ್ಲಿ ಆಗಿಲ್ಲ?
ಶೇಕಡ 75%ಗಿಂತ ಹೆಚ್ಚಿನ ಪ್ರದೇಶದಲ್ಲಿ ಬಿತ್ತನೆ ಆಗಿಲ್ಲ ಅಂತಂದಾಗ ಅಲ್ಲಿ ಬೆಳೆ ವಿಮೆ ನಾವು ಕಟ್ಟಿರ್ತಕ್ಕಂಥ ಇದಕ್ಕೆ 25% ಬರುವಂತ ಸಾಧ್ಯತೆ ಇದೆ. ಸೊ ಆ 25% ಅನ್ನ ನಾವಿವತ್ತು ಕೊಡಿಸ್ಕೊಟ್ಟಿದ್ವಿ. ಕಳೆದ ಶುಕ್ರವಾರ ಶನಿವಾರದಿಂದ ಅವರಿಗೆ ಹಣ ಬೀಳ್ತಾ ಇದೆ. ಇನ್ನ ಎರಡನೆಯದಾಗಿ ಈ ಸಾರಿ ನಮ್ಮ ಚಿತ್ರದುರ್ಗ ಜಿಲ್ಲೆಗೆ ಶೇಂಗಾ ಬೆಳೆಗೂ ಸಹ ಬೆಳೆ ವಿಮೆ ಬರುತ್ತೆ. ತೊಗರಿಗೂ ಸಹ ಸುಮಾರು ಬರೋ ಸಾಧ್ಯತೆ ಇದೆ. ಇನ್ನು ಕ್ರಾಪ್ ಕಟಿಂಗ್ ಎಕ್ಸ್ಪೆರಿಮೆಂಟ್ಸ್ ಕಂಪ್ಲೀಟ್ ಆಗಿಲ್ಲ, ಬರೋ ಸಾಧ್ಯತೆ ಇದೆ. ಹಾಗೆ ಮಿಡ್ ಸೀಸನ್ ಅಡ್ವರ್ಸಿಟಿ ಅಂತೇಳಿ ಮಧ್ಯಂತರ ಬೆಳೆ ವಿಮೆ ಪರಿಹಾರಕ್ಕೂ ಸಹ ನಾವು ಮೂವ್ಮೆಂಟ್ ಅನ್ನ ಮಾಡಿದ್ವಿ. ಸನ್ಮಾನ್ಯ ಶಾಸಕರನ್ನು ಸಹ ಇದಕ್ಕೆ ಪೂರಕವಾಗಿ ಬಹಳಷ್ಟು ಧನಾತ್ಮಕವಾಗಿ ಪ್ರಯತ್ನಗಳನ್ನ ಮಾಡಿರ್ತಕ್ಕಂಥದ್ದಿದೆ. ಅಲ್ಲಿಂದ ಅದು ತಿರಸ್ಕೃತ ಆಗಿ ಬಂದಿರತಕ್ಕಂಥದ್ದು ಸಹ ಇತ್ತು. ನಾವು ಮತ್ತೊಮ್ಮೆ ಅದನ್ನ ಕಳಿಸ್ತಕ್ಕಂಥ ವ್ಯವಸ್ಥೆನೂ ಸಹ ಮಾಡ್ಕೊಳ್ತಾ ಇದ್ದೀವಿ. ಅದನ್ನಂದ್ರೆ ಪರಿಗಣನೆಗೆ ಕಳಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಇನ್ನ ಸುಮಾರು ಎಷ್ಟು ಬರಬಹುದು ಬೆಳೆ ವಿಮೆ ಈ ಸಾರಿ ಅಂತಂದ್ರೆ ಒಂದು 110ರಿಂದ 120 ಅಥವಾ ಇನ್ನೂ ಸ್ವಲ್ಪ ಹೆಚ್ಚಿಗೆನೂ ಬರ್ತಕ್ಕಂಥ ಸಾಧ್ಯತೆಗಳು ಸಹ ಇದೆ. ಅಂದ್ರೆ ಕೆಲವು ಇದರಲ್ಲಿ ಮುಸುಕಿನ ಜೋಳದಲ್ಲಿ ಪಾರ್ಷಿಯಲ್ ಅಂತಂದ್ರೆ ಕೆಲವು ಪಂಚಾಯತಿಗಳಲ್ಲಿ ಬರುತ್ತೆ, ಕೆಲವು ಪಂಚಾಯತಿಗಳಲ್ಲಿ ಬರುವುದಿಲ್ಲ. ಹಲವಾರು ರೀತಿಯ ಬೆಳವಣಿಗೆಗಳು ಅಂದ್ರೆ ನಾಗರಿಕತೆಗೆ ಸಂಬಂಧಿಸಿರ್ಬೋದು ಅಥವಾ ವಿಜ್ಞಾನಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು ಇರ್ಬೋದು ಅಥವಾ ಆಡಳಿತಕ್ಕೆ ಸಂಬಂಧಿಸಿರ್ತಕ್ಕಂಥದ್ದು ಇರ್ಬೋದು. ಹಲವಾರು ರೀತಿಯ ಬೆಳವಣಿಗೆಗಳು ಬದಲಾವಣೆಗಳು ಆದ ನಂತರ ಈ ಕೃಷಿಯನ್ನ ಅರ್ಥೈಸ್ಕೊಳ್ತಕ್ಕಂಥ ರೀತಿನೂ ಸಹ ಭಿನ್ನ ಭಿನ್ನವಾಗಿ ಮಾರ್ಪಟ್ಟಿರ್ತಕ್ಕಂಥದ್ದು. ಹಾಗೆ ಸಾಂಪ್ರದಾಯಿಕವಾಗಿ ಬಂದಂತ ಜ್ಞಾನಕ್ಕೆ ವಿಜ್ಞಾನನೂ ಸಹ ಒಳಹೊಕ್ಕಾಗ ಸಾಂಪ್ರದಾಯಿಕ ಜ್ಞಾನ ಮತ್ತು ವಿಜ್ಞಾನ ಎರಡನ್ನೂ ಸಹ ಕೆಲವು ಕಡೆ ಒಂದಾಗಿ ಹೋಗಿರ್ತಕ್ಕಂಥದ್ದಿದೆ, ಕೆಲವು ಕಡೆ ಬೇರೆ ಬೇರೆಯಾಗಿ ವಿಭಿನ್ನವಾಗಿ ಅಳವಡಿಕೆ ಆಗಿರ್ತಕ್ಕಂಥದ್ದಿದೆ. ತನ್ಮೂಲಕ ವಿಭಿನ್ನ ಪರಿಣಾಮಗಳನ್ನು ಸಹ ನಾವು ಎದುರಿಸ್ತಾ ಇರ್ತಕ್ಕಂಥದ್ದು ಸಹ ಇದೆ. ಸೊ ಈ ಹಿನ್ನೆಲೆಯಲ್ಲಿ ನಾವು ಭಾರತ ದೇಶದಲ್ಲಿ ನಮ್ಮ ಕೃಷಿ ಯಾವ ರೀತಿ ಬಂದಿದೆ ಅಂತಕ್ಕಂಥದ್ದನ್ನು ನಾವು ನೋಡಿದಾಗ ಬಹುಶಃ ಇವತ್ತಿಗೂ ಸಹ ಭಾರತದಲ್ಲಿ ಪ್ರಮುಖವಾಗಿರ್ತಕ್ಕಂಥ ರಂಗ, ಪ್ರಮುಖವಾಗಿರ್ತಕ್ಕಂಥ ಕ್ಷೇತ್ರ, ಕೋಟ್ಯಾಂತರ ಜನರಿಗೆ ಒಡನಾಡಿಯಾಗಿರ್ತಕ್ಕಂಥದ್ದು, ಜೀವನಾಡಿಯಾಗಿರ್ತಕ್ಕಂಥದ್ದು ಸಹ ಕೃಷಿ. ಇದು ಯಾಕೆ ಅಂತೇಳಿ ನಾವು ನೋಡಿದಾಗ ನಮ್ಮಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ರೀತಿಯ ಹವಾಮಾನ ಇರ್ತಕ್ಕಂಥದ್ದು, ಹವಾಗುಣ ಇರ್ತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಕೆಲವು ದೇಶಗಳಲ್ಲಿ 3 ತಿಂಗಳು, 4 ತಿಂಗಳು, 5, 6 ತಿಂಗಳವರೆಗೂ ಸಹ ಸೂರ್ಯನೇ ಕಾಣದೇ ಇರ್ತಕ್ಕಂಥ, ಕತ್ತಲ ಆವರಿಸಿರ್ತಕ್ಕಂಥ ದೇಶಗಳು ಸಹ ಇದೆ. ಅದೇ ಅಲ್ಲದೆ ಬರೀ ನೀರ್ಗಲ್ಗಳಲ್ಲಿ ಏನು ಐಸ್ ಮಂಜುಗಡ್ಡೆ ಅಂತ ನಾವೇನ್ ಹೇಳ್ತೀವಿ, ಬರೀ ಮಂಜುಗಡ್ಡೆ ಇರ್ತಕ್ಕಂಥ ದೇಶಗಳನ್ನು ಸಹ ಇದೆ. ಆದ್ರೆ ಭಾರತ ದೇಶ ನಮಗೆ 365 ದಿನನೂ ಸಹ ನಾವು ಸೂರ್ಯನನ್ನ ನೋಡ್ತಕ್ಕಂಥದ್ದು, ಹಾಗೆ ಹಗಲು ಮತ್ತೆ ರಾತ್ರಿ ಎರಡೂ ಸಮ ಪ್ರಮಾಣದಲ್ಲಿ ಬಹುತೇಕ 12 ಗಂಟೆ ಹಗಲು, 12 ಗಂಟೆ ರಾತ್ರಿ ಇರ್ತಕ್ಕಂಥ ಒಂದು ಅತ್ಯುತ್ತಮವಾಗಿರ್ತಕ್ಕಂಥ ಹವಾಮಾನ ಇರ್ತಕ್ಕಂಥ ದೇಶ ಅಂದ್ರೆ ಅದು ಭಾರತ ದೇಶ.
ಅದನ್ನ ನೋಡಿದಾಗ ನಾಗರಿಕತೆಯ ಇತಿಹಾಸದಲ್ಲಿ ಬಹುಶಃ ಏನು ನಾವು ಹಲವಾರು ರೀತಿಯ ಸಿದ್ಧಾಂತಗಳು ಹೇಳ್ತವೆ. ಮಂಗನಿಂದ ಮಾನವ ಅಂತ ಇರಬಹುದು, ಮಾನವ ಕಾಡಿನಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥವ ನಾಡಿಗೆ ಬಂದು ಅವ ಸಂಘ ಜೀವಿಯಾಗಿ ಸಾಮಾಜಿಕ ಪ್ರಜೆಯಾಗಿ ಪ್ರಾರಂಭ ಮಾಡಲಿಕ್ಕೆ ಸಾಧ್ಯತೆ ಆಗಿರ್ತಕ್ಕಂಥದ್ದು, ತನ್ಮೂಲಕ ನಾಗರಿಕತೆಯನ್ನ ಬೆಳೆಸ್ಕೊಂಡು ಬಂದಿರತಕ್ಕಂಥದ ಮೂಲ ಅಂತಂದ್ರೆ ಕೃಷಿಯಿಂದನೇ ಅಂತಕ್ಕಂಥದ್ದನ್ನೇ ನಾವು ಹೇಳ್ತಕ್ಕಂಥದ್ದು. ಯಾಕೆಂದ್ರೆ ಬಹುಶಃ ತಮಗೆ ಗೊತ್ತಿರಬಹುದು, ಏನು ಸರ್ವಜ್ಞರು ಹೇಳಿರ್ತಕ್ಕಂಥದ್ದಿದೆ, ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಮೇಲು ಅಂತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ಎಲ್ಲ ಜ್ಞಾನಗಳ ಮೂಲನೂ ಸಹ ಕೃಷಿನೇ ಆಗಿರ್ತಕ್ಕಂಥದ್ದು. ಹಾಗೆ ಆ ಕೃಷಿ ಈ ಒಂದು ಪ್ರಕೃತಿಯ ಹರಿಯುವುದರ ಮೂಲಕ, ಪ್ರಕೃತಿಯ ಆರಾಧನೆ ಮಾಡುವುದರ ಮೂಲಕ, ಪ್ರಕೃತಿಗೆ ಅನುಗುಣವಾಗಿ ನಡೀತಕ್ಕಂಥದ್ರ ಮೂಲಕ ಬಂದಿರತಕ್ಕಂಥ ಜ್ಞಾನ ಇದು ನಮಗೆ ತಲತಲಾಂತರದಿಂದ ನಾಗರಿಕತೆಯ ಇತಿಹಾಸದಿಂದ ಹಿಡಿದು ನಾವು ನೋಡಿದಾಗ ಬಹುಶಃ ಇಲ್ಲಿ ಸಾಂಪ್ರದಾಯಿಕವಾಗಿ ತಂದೆಯಿಂದ ಮಕ್ಕಳಿಗೆ, ಮಕ್ಕಳಿಂದ ಮೊಮ್ಮಕ್ಕಳಿಗೆ, ಮರಿಮಕ್ಕಳಿಗೆ ಹೀಗೆ ತಲತಲಾಂತರ ಅದು ಜ್ಞಾನ ವರ್ಗಾವಣೆಯಾಗಿ ಬಂದಿರತಕ್ಕಂಥದ್ದಿದೆ.
ನಷ್ಟ ಹೆಚ್ಚಾದ್ರೆ ವ್ಯತ್ಯಾಸ ತುಂಬ ಕೊಡ್ತೀವಿ, ಇಲ್ಲದೆ ಹೋದ್ರೆ ಅಲ್ಲಿಗೆ ಸಮಾಪ್ತಿ ಮಾಡ್ತೀವಿ, 500 ರೂಪಾಯಿ ಕೊಟ್ಟು ಕೇಳಲ್ಲ ಅಂತ ಒಂದು ಸಾಂಕೇತಿಕ ಉದಾಹರಣೆ ಕೊಟ್ಟರು ಸರ್. ಆ ರೀತಿಯ ವಾತಾವರಣದೊಳಗಡೆ ನಾನು ಹೇಳ್ಬಾರ್ದು ಸರ್, ಬಹಿರಂಗವಾಗಿ ಹೇಳೋದಿಲ್ಲ. ನಾನು ಅದಕ್ಕೆ ಹೇಳಿದ್ದವರಲ್ಲಿ ಪರಿಶೀಲನೆಯನ್ನು ಮಾಡಿ ಇವರೇ ನಾನು ಆಯುಕ್ತ ಹೋಗಿದ್ದೆ ಸರ್.
ಈಗ ಇಲ್ಲ ಇಲ್ಲ
ಸರ್ ಇಲ್ಲಿ ಟಾಪ್ ಇನ್ಸೂರೆನ್ಸ್ನ ಶೋಭಾ ಮೇಡಮ್ ಅವರು ಸರ್, ಜಂಟಿ ನಿರ್ದೇಶಕರು ಸರ್, ಅವ್ರು ಹೇಳಿದ್ರು ಮಧ್ಯಂತರ ಪರಿಹಾರಕ್ಕೂ ಕಟಾವು ವರದಿಗೂ ಸಂಬಂಧ ಇಲ್ಲ, ಅವ್ರು ಸಹಿ ಮಾಡಿಲ್ಲ ಅಂದ್ರೆ ಕಟ್ಟಪ್ಪಣೆಯನ್ನ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳು ಶಿಸ್ತು ಕ್ರಮ ಕೈಗೊಳ್ಳಬೇಕು, ಇಲ್ಲದೆ ಹೋದ್ರೆ ಅದನ್ನು ಕ್ರಮ ಕೈಗೊಳ್ಳಿ. ಹಾಗಾಗಿ ರೈತರು ಮಾತ್ರ ಅನ್ಯಾಯ ಆಗಬಾರ್ದು ಅನ್ನುವಂಥದ್ದು ಆಯುಕ್ತರು ತಾವು ಕೂಡ ಮನವಿ ಕೊಟ್ಟಿದ್ದಾರೆ ಸರ್.
ಓಕೆ ಓಕೆ ಆಯ್ತು ಬಿಡಿ.
ನಮಸ್ತೆ.
ಈಗ ನಾವೇ ಡಿಸಿಗೆ ಅದನ್ನೇ ಹೇಳಿರೋದು, ಈ ತರ ನಮ್ಮ ಇಲಾಖೆ ಎರಡು ಇಲಾಖೆಯವರು ನಾವಿಬ್ರು ನಾವು ಒಪ್ಕೊಂಡು ಮಾಡಿದೀವಿ, ಅದನ್ನ ರಿಜೆಕ್ಟ್ ಮಾಡ್ತಾ ಇದಾರೆ ಅಂತ.
ಹ್ಞೂ ಸರ್.
ಅದಕ್ಕೆ ಅವ್ರು ಏನ್ ಹೇಳಿದ್ರು, ಇನ್ನೊಂದ್ಸಾರಿ ನಿಮ್ಗೆ ಮಾಡ್ತೀವಿ ಅಂತ ಹೇಳಿದಾರೆ. ನೀವೇನ್ ಮಾಡ್ರಿ, ರೈತರ ಸಮಕ್ಷಮದಲ್ಲಿ ಇವಾಗ 3,500 ಎಷ್ಟಲ್ರಿ ರೈತರು, 3314 ಜನ ರೈತರಿದಾರಲ್ಲ, ಅಲ್ಲಲ್ಲಿ ಏರಿಯಾ ವೈಸ್ 3314ಕ್ಕೆ ಎಲ್ಲಕ್ಕೂ ಹೋಗಕ್ಕಾಗಲ್ಲ.
3314 ಜನ ಸರ್.
ಕೆಲವು ಇವ್ರನ್ನ ಇಟ್ಕೊಳ್ಳಿ, ಏನ್ ಮಾನದಂಡ ಬೇಕು ಇಟ್ಕೊಳ್ಳಿ, ಇನ್ಸೂರೆನ್ಸ್ ಕಂಪ್ನಿಯವ್ರನ್ನ ಕರೀರಿ, ಕರೆದು ಇದ್ ಮಾಡಿ ಮಾಡಿ ಅದು ಕ್ಲಾರಿಟಿ ಸಿಗ್ಲಿ. ನಾನು ಹೇಳಿದ ಅದಕ್ಕೆ ಮತ್ತೆ ಎಜುಕೇಟ್ ಮಾಡ್ಬೇಕು. ಮಾಹಿತಿ ಕೊರತೆಯಿಂದ ನಿಮ್ಮನ್ನು ಬ್ಲೇಮ್ ಮಾಡ್ತಾರೆ, ಸರ್ಕಾರ ಮಾಡ್ತಾರೆ.
ಸರ್, ಆಕ್ಚುಲಿ ಸರ್.
ಈಗ ನಮ್ಮ JD ಅವರಾಗ್ಲಿ ಜಿಲ್ಲಾಧಿಕಾರಿಗಳಾದ್ರೂ ಅದಕ್ಕೆ ಇದಿಲ್ಲ. ಇಲ್ಲ ಅಂದ್ರೆ ಕೆಲವು DC ಏನ್ ಮಾಡ್ತಾರೆ ಗೊತ್ತಾ, ರೀ ಅವ್ರದ್ದಾದ್ಮೇಲೆ ಕಳ್ಸೋಣ ಅಂತಾರೆ.
ಸಮಾಲೋಚನೆ ಮಾಡುವಂತಹದ್ದು, ರೈತರ ಹಕ್ಕುಗಳು ಏನಿದ್ದಾವೆ ಎನ್ನುವಂತಹದ್ದನ್ನು ರೈತರಿಗೆ ಗಮನಕ್ಕೆ ತರ್ತಕ್ಕಂತಹ ರೀತಿಯ ಅತ್ಯಂತ ಮಹತ್ವಾಕಾಂಕ್ಷೆಯ ಒಂದು ಮಹತ್ತರವಾದಂತಹ ಸಭೆ ಇದು. ಈ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಸನ್ಮಾನ್ಯ ಶಾಸಕರು ಈಗಾಗಲೇ ನೀರನ್ನು ಕುರಿತು ಹೇಳಿದೆ. ನಾನು ಯಾಕೆ ತಾಯ್ತನ ಮನೋಧರ್ಮ ಅನ್ನುವಂತಹ ಮಾತನ್ನ ಹೇಳಿದೆ ಅಂತ ಹೇಳಿದ್ರೆ, ಎಲ್ಲ ಸಮುದಾಯಗಳ ನಡುವೆ ಸಹಬಾಳ್ವೆಯನ್ನ, ಸೌಹಾರ್ದತೆಯ ನೆಮ್ಮದಿಯನ್ನ ಉಂಟು ಮಾಡಿರುವಂತಹದ್ದು ಇದೆಯಲ್ಲ, ಇದು ಅತ್ಯುನ್ನತವಾಗಿರ್ತಕ್ಕಂತಹ ಅಭಿವೃದ್ಧಿಯಲ್ಲಿ ಮೇರು ಶಿಖರವಾಗಿರುವಂತಹ ಸಂಗತಿ. ಯಾಕೆಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಒಂದು ಮಾನಸಿಕ ನೆಮ್ಮದಿ ಅನ್ನುವಂತಹದ್ದು ಬೇಕು. ಇಂತಹ ಹಿನ್ನೆಲೆ ಒಳಗಡೆ ಸಹಜವಾಗಿ ಬಯಲುಸೀಮೆಯಲ್ಲಿ ಪ್ರಕೃತಿ ಅವಕೃಪಕ್ಕೆ ನಿರಂತರವಾಗಿ ತುತ್ತಾಗ್ತಕ್ಕಂತಹ ರೀತಿಯ ಪರಿಸ್ಥಿತಿ ನಮ್ಮ ಎದುರಿಗಿದೆ.
ಮತ್ತು ಎಲ್ಲ ರೈತರ ಬದುಕು ಕೂಡ ಅಭದ್ರತೆ ಇರುವಂತಹದ್ದು ಕಟು ವಾಸ್ತವ. ಇಂತಹ ಹಿನ್ನೆಲೆಯಲ್ಲಿ ನಮಗೆ ಅತ್ಯಂತ ಭರವಸೆ. ಈಗಾಗಲೇ ಕೆಲವು ನಮ್ಮ ರೈತ ಮುಖಂಡರೆಲ್ಲರೂ ಕೂಡ ಪ್ರಸ್ತಾಪವನ್ನು ಮಾಡಿದ್ರು. ಏನು ಅಂತ ಹೇಳಿದ್ರೆ, ಇವತ್ತು ಚರಣ್ ಸಿಂಗರ ಏನು ಇವತ್ತು ಜನ್ಮದಿನ ಇದೆ, ಹಾಗಾಗಿ ನಮ್ಮ ಚಳ್ಳಕೆರೆ ತಾಲೂಕಿಗೆ ಚರಣ್ ಸಿಂಗರ ರೀತಿಯಲ್ಲಿ ಮನೋಧರ್ಮವನ್ನು ಹೊಂದಿರತಕ್ಕಂತಹದ್ದು ಸನ್ಮಾನ್ಯ ಶಾಸಕರು ಹಾಗೆ ಅಂತೇಳಿ. ಅದು ಅತಿಶಯೋಕ್ತಿ ಖಂಡಿತ ಅಲ್ಲ, ನಾವೇನು ಮುಖಸ್ತುತಿ ಮಾಡುವಂತಹದ್ದಿಲ್ಲ. ನಾನು ಹಿಂದೆ ಹಲವಾರು ಸಮಯಗಳಲ್ಲಿ ಕೂಡ ಹೇಳಿದ್ದೇನೆ, ಅವರು ನಮಗೊಂದು ವಿಶ್ವಾಸ, ಒಂದು ಭರವಸೆ, ಮನೆಯ ಯಜಮಾನರು ಹಾಗೆ ಅಂತೇಳಿ. ಇಂತಹ ಸಂದರ್ಭದ ಒಳಗಡೆ ರೈತರಿಗೆ 108 ಸಮಸ್ಯೆಗಳಿದ್ದಾವೆ. ಯಾವುದು ಸಾಂದರ್ಭಿಕವಾಗಿ ಅವರನ್ನ ಮೀರಿರುವಂತಹ ಸ್ಥಿತಿ ಬರ್ತದೆ. ಹಾಗಾಗಿ ರೈತ ಯಾಕೆ ಹತಾಶನಾಗ್ತಾನೆ, ಯಾಕೆ ಅವನಿಗೆ ಅನಾಥ ಪ್ರಜ್ಞೆ ಬರ್ತದೆ, ಏಕಾಂಗಿ ಆಗ್ತಾನೆ, ಯಾಕೆಲ್ಲರೂ ಇದ್ದು ಕೂಡ ಯಾರೂ ಇಲ್ಲ ಅನ್ನುವಂತಹ ರೀತಿಯ ಮನಸ್ಥಿತಿಗೆ ಆಳಕ್ಕೆ ಹೋಗಿ ಕುಸಿದು ಖಂಡಿತವಾಗ್ಲೂ ಪಾತಾಳಕ್ಕೆ ಬೀಳುವಂತಹ ಸ್ಥಿತಿಯ ನಡುವೆ ಭರವಸೆಯ ಮಾತುಗಳನ್ನು ಅವರು ಹೇಳಿದ್ದಾರೆ.
ನಮಗೆ ಗೊತ್ತಿದೆ. ಆದ್ದರಿಂದ ನಮ್ಮ ರೈತ ಸಂಘಗಳು ಬಣಗಳ ಸಂಖ್ಯೆ ದಿನೇ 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 ಜಾಸ್ತಿ ಆಗ್ತಾ ಇದೆ. ಅಖಂಡ ಕರ್ನಾಟಕ, ಹಸಿರು ಸೇನೆ, ಈಗೆಲ್ಲ ನಮ್ಮ ರೈತರ ಬೇಡಿಕೆಗಳಿಗೆ ನಾವು ಒಟ್ಟಾಗೋಣ ಅಂತ ನಾನು ಈ ಸಭೆ ಮೂಲಕ ಅವ್ರನ್ನ ಕೇಳ್ಕೊಳ್ತೀನಿ. ಇವತ್ತು ರೈತ ದಿನಾಚರಣೆ, ಮಾನ್ಯ ಈ ದೇಶದ ಪ್ರಧಾನಿ ಚರಣ್ ಸಿಂಗ್ರವರ ಜನ್ಮದಿನ. ಇನ್ನು ಇಡೀ ಭಾರತ ದೇಶದಲ್ಲಿ ಉತ್ತಮವಾದ ಸುಧಾರಣೆಗಳು ತಂದಿದ್ದು ಪ್ರಧಾನಿ ಚೌಧರಿ ಚರಣ್ ಸಿಂಗ್ ಅವರು. ಅವರು ನಮ್ಮ ಸ್ನೇಹಿತರು ಭೂತಣ್ಣರು ಹೇಳಿದರು, ಒಂದು 5 ವರ್ಷಗಳ ಕಾಲ ಅವರು ಪ್ರಧಾನಮಂತ್ರಿ ಆಗಿದ್ದರೆ ಈ ದೇಶದ ಚಿತ್ರಣನೇ ಬದಲಾಗೋದು, ರೈತರ ಬದುಕು ಬದಲಾಗೋದು. ಇವತ್ತು ರೈತರ ಬದುಕು ಬದಲಾಗ್ತಾ ಇಲ್ಲ. ನಾವೇನೋ ಸರ್ಕಾರ ಕೊಡ್ತಕ್ಕಂಥ ಸಹಾಯಧನನೇ ನಂಬಿಕೊಂಡು ವ್ಯವಸಾಯ ಮಾಡಿದರೆ ಕೃಷಿ ಖಂಡಿತ ಆಗಲ್ಲ. ನಾನು ಕೂಡ ಒಬ್ಬ ಹಿರಿಯ ಅಧಿಕಾರಿಯಾಗಿ ರಿಟೈರ್ಡ್ ಆಗಿ ಬಂದಮೇಲೆ ಸಾಕಷ್ಟು ಒಂದು 15,000 ಗಿಡ ಮರ ಬೆಳೆಸಿದ್ದೀನಿ, ಒಂದು 65 ದನ ಕರು ಸಾಕಿದ್ದೀನಿ. ಅವರು ಶಾಸಕರು ಮಾಡಿರ್ತಕ್ಕಂಥ ಚೆಕ್ ಡ್ಯಾಮ್ಗಳಲ್ಲಿ ನಾನು ಮೊದಲನೇ ಫಲಾನುಭವಿ. ಯಾಕಂದರೆ 300 ಚೀಲ 500 ಚೀಲ ಭತ್ತ ಬೆಳಿತೀನಿ. ಇದನ್ನ ಎಲ್ಲ ರೈತರು ಕೂಡ ಅಳವಡಿಸ್ಕೋಬೇಕು. ಒಂದು ಮನೆ ಅಂದಮೇಲೆ ಒಂದು 2 3 ಆದರೂ ದನಕರುಗಳು ಕಟ್ಟಿ ಸಾಕೊಳ್ಬೇಕು.
ಸಾಕಷ್ಟು ಜನ ಮಂತ್ರಿಗಳಾದರು, ಸಾಕಷ್ಟು ಜನ ಶಾಸಕರಾದರು. ಆದರೆ ಶಾಸಕರಾದಂಥ ರಘುಮೂರ್ತಿ ಅವರ ದೂರದೃಷ್ಟಿ ಇವತ್ತು ನಮ್ಮ ಎದುರಿಗೆ ಕಾಣ್ತಾ ಇದೆ. ಸುಮಾರು 5,000 ಪಂಪ್ ಸೆಟ್ಗಳು ಇವತ್ತು ನಿಂತೋಗಿದ್ದು. ನದಿ ದಡದಲ್ಲಿರ್ತಕ್ಕಂಥ, ವೇದಾವತಿ ನದಿ ದಡದಲ್ಲಿರ್ತಕ್ಕಂಥ ಹಳ್ಳಿಗಳಲ್ಲಿ 5,000 ಪಂಪ್ ಸೆಟ್ಗಳು ಕೈ ಬಿಟ್ಟಿದ್ರು, ಪಂಪ್ ಸೆಟ್ ಬಿಚ್ಚಿಟ್ಟಿದ್ರು. ಯಾವಾಗ ಅಲ್ಲಲ್ಲಿ ಚೆಕ್ ಡ್ಯಾಮ್ ಬಿದ್ದು ಮತ್ತೆ ನೀರು ಉಕ್ಕಿದ್ರು, ಅದೆಲ್ಲ ಪೇಪರ್ನೆಲ್ಲ ಬಂತು, ನಾವೆಲ್ಲ ನೋಡಿದ್ವಿ. ಆ ಒಂದು ದೂರದೃಷ್ಟಿಯಿಂದ ಇವತ್ತು ಇಡೀ ಚಳ್ಳಕೆರೆ ತಾಲೂಕಿನಲ್ಲಿ ಯಾವ ರೈತನ ಎಲ್ಲನ ಬೋರ್ ಹಾಕ್ಸ್ಬಿಟ್ಟು ಸಾಕಷ್ಟು ನೀರು ಬೀಳ್ತವೆ, ಸಾಕಷ್ಟು ಅಡಿಕೆ ಹಾಕಿದ್ರೆ ಅವರ ಅಭಿವೃದ್ಧಿಯನ್ನು ನಾವು ಇವತ್ತು ಗಮನಿಸ್ತಾ ಇದೀವಿ. ಯಾವ ಶಾಸಕರು ರೈತ ಸಂಘದ ಮುಂದೆ ಬಂದು ನಿಲ್ಲಲ್ಲ.
ನೀವು ಎಲ್ಲ ನೋಡಿ, ಒಬ್ಬ ರೈತ ಸಂಘದ ಪ್ರತಿಭಟನೆಗೆ ಯಾರಾದ್ರೂ ಬರ್ಬೇಕಂತಾರೆ ಪೊಲೀಸರ ಕುಮ್ಮಕ್ನಿಂದ ಬರ್ತಾರೆ, ಪೊಲೀಸರ ಕುಮ್ಮಕ್ನಿಂದ ಹೋಗ್ತಾರೆ. ಆದ್ರೆ ರಘುಮೂರ್ತಿ ಅವರು ಯಾವ ಪೊಲೀಸ್ ಬೇಕಿಲ್ಲ, ಸೀದಾ ನೇರವಾಗಿ ರೈತರ ಮಧ್ಯೆ ಬರ್ತಾನೆ, ರೈತರ ಮಧ್ಯೆ ಮಾತಾಡ್ತಾನೆ. ಯಾಕಂದ್ರೆ ಆತ್ಮವಿಶ್ವಾಸವನ್ನ ಆತ್ಮಸಾಕ್ಷಿಯಾಗಿ ಕೆಲಸ ಮಾಡಿದ್ರೆ ಆತ್ಮಸಾಕ್ಷಿಯಾಗಿ ಮಾತಾಡ್ತಕ್ಕಂಥ ಕೆಲಸ ಇದೆ. ಆದ್ರಿಂದ ನಮ್ಗೆ ಇವಾಗ ಚರಣ ಸಿಂಗ್ ಚೌಧರಿ ಯಾರು ಅವರು ಈಗ ನಮ್ಗೆ ತಾಲೂಕಿನಲ್ಲಿ ನಮ್ಮ ಚೌಧರಿ ಇದ್ದಂಗೆ ರಘುಮೂರ್ತಿ ಅವರು.